ಅಧಿಕಾರದಲ್ಲಿದ್ದಾಗ BJPಗರಿಗೆ ಬುದ್ಧಿ ಇರ್ಲಿಲ್ವಾ?
ಎಷ್ಟು ಕೇಸ್ ವಿಡ್ರಾ ಮಾಡಿದ್ರು?
ಆಗ ನಿಮ್ಮ ಕಣ್ಣಿಗೆ ಶ್ರೀಕಾಂತ್ ಕೇಸ್ ಕಂಡಿರ್ಲಿಲ್ವಾ?
ಅವತ್ತು ಯಾರಿಗೂ ನೆನಪಾಗಿಲ್ಲ ಇವ್ರಿಗೆಲ್ಲರಿಗೂ. ಹೋಮ್ ಮಿನಿಸ್ಟರ್ ಇದ್ರು ಅವರೇ 5 ವರ್ಷ.
ಶೆಟ್ಟರ್ ವಾಗ್ದಾಳಿಗೆ ಬಿಜೆಪಿ ಬಳಿ ಇದೆಯಾ ಉತ್ತರ?
ಒಂದು ಪ್ರಾಮಾಣಿಕ ಪ್ರಯತ್ನ ಯಾಕೆ ಮಾಡಲಿಲ್ಲ? ಇವತ್ತೇನು ಹೋರಾಟ ಮಾಡಕತ್ತಾರಲ್ಲ.
ಕರಸೇವಕ ಮತ್ತು ಆರೋಪಿ ಶ್ರೀಕಾಂತ್ ಪೂಜಾರಿ ಪರ ಇಡೀ ರಾಜ್ಯ ಬಿಜೆಪಿ ನಿಂತಿದೆ. ನ್ಯಾಯಾಲಯ ತೀರ್ಪು ಕೊಡೋಕ್ಕೂ ಮೊದಲೇ ಆತ ನಿರಪರಾಧಿ, ರಾಮಭಕ್ತ ಅಂತೇಳಿ ಬಿಜೆಪಿಗರು ರಾಜ್ಯದ ಉದ್ದಗಲಕ್ಕೂ ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ. ಆದ್ರೆ ಈ ನಡುವೆ ಕಾಂಗ್ರೆಸ್ ನಾಯಕರು ಬಿಟ್ಟಿರೋ ಒಂದೊಂದು ಮಾತಿನ ಬಾಣ ಮತ್ತು ಬಿರುಸುಗಳು ನೇರವಾಗಿ ಬಿಜೆಪಿಗರ ಎದೆಗೆ ನಾಟುತ್ತಿವೆ. ಹಾಗಾದ್ರೆ ಈ ಬಗ್ಗೆ ಮಾಜಿ ಸಿಎಂ jagadish shetter ಅವರು ನಡೆಸಿರುವ ವಾಗ್ದಾಳಿ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರಸೇವಕ ಮತ್ತು ಆರೋಪಿ ಶ್ರೀಕಾಂತ್ ಪೂಜಾರಿ ಮೇಲೆ 16 ಪ್ರಕರಣಗಳಿವೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಆರೋಪಿಸಿದೆ. ಆದ್ರೆ public tv ಈ ಬಗ್ಗೆ ನಿನ್ನೆ ವರದಿ ಮಾಡಿದ್ದು, 16 ಪ್ರಕರಣಗಳಲ್ಲಿ ಸದ್ಯ ಎಲ್ಲವೂ ಖುಲಾಸೆಯಾಗಿದ್ದು ಉಳಿದಿರೋದು ಒಂದೇ ಒಂದು ಪ್ರಕರಣ ಅಂತೇಳಿದೆ. ಆದ್ರೆ ಇದಕ್ಕೆ ರಿಯಾಕ್ಟ್ ಮಾಡಿರೋ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಶ್ರೀಕಾಂತ್ ಪೂಜಾರಿ ಮೇಲೆ 16 ಪ್ರಕರಣಗಳಿವೆ, ಆ ಬಗ್ಗೆ ದಾಖಲೆ ಕೂಡ ಇದೆ, ಆ ಪೈಕಿ ಕೆಲ ಪ್ರಕರಣಗಳಲ್ಲಿ ಖುಲಾಸೆಯಾಗಿದ್ದಾನೆ. ಅಂತಹ ವ್ಯಕ್ತಿಗಾಗಿ ನೀವು ಹೋರಾಟ ಮಾಡುತ್ತಿದ್ದೀರಿ. ಅವನೊಬ್ಬನೇ ಹಿಂದೂನಾ? ಬೇರೆ ಹಿಂದೂಗಳು ಇದ್ದಾರೆ, ಅವರು ನಿಮ್ಮ ಕಣ್ಣಿಗೆ ಕಾಣುತ್ತಿಲ್ಲಬೇಕೆ? ಪೂಜಾರಿ ಪರವಾಗಿ ನಡೆಯುತ್ತಿರೋ ಹೋರಾಟದ ಹಿಂದೆ ರಾಜಕೀಯ ದುರುದ್ದೇಶವಿದೆ ಅಂತೇಳಿ ಬಿಜೆಪಿ ನಾಯಕರ ವಿರುದ್ಧ ಪರಮೇಶ್ವರ್ ವಾಗ್ದಾಳಿ ನಡೆಸಿದ್ದಾರೆ. ನಾವು ರಾಮಭಕ್ತರು, ನಮ್ಮನ್ನು ಬಂಧನ ಮಾಡಿ ಎನ್ನುತ್ತಿರೋ ಬಿಜೆಪಿ ನಾಯಕರ ಮೇಲೆ ಕೇಸಿದ್ರೆ ಪೊಲೀಸರು ಅವರ ವಿರುದ್ಧವೂ ಕ್ರಮ ತಗೊಂತಾರೆ, ಅವರನ್ನೇನ್ ಬಿಟ್ಬಿಡೋದಿಲ್ಲ. ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇ, r ashokಗೂ ಒಂದೇ ಕಾನೂನು, ಪರಮೇಶ್ವರ್ ಅವರಿಗೂ ಒಂದೇ ಕಾನೂನು. ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸುತ್ತೇವೆ ಅಂತೇಳಿ ಪರಮೇಶ್ವರ್ ಗುಡುಗಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ ಕೇಸ್ ಯಾಕೆ ಹಿಂಪಡೆಯಲಿಲ್ಲ? ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಕರಸೇವಕರ ಮೇಲಿನ ಪ್ರಕರಣವನ್ನ ಹಿಂಪಡೆಯಲು ಯಾರೂ ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ, ಯಾರೂ ಕಾಳಜಿಯೂ ಮಾಡಿಲ್ಲ ಅಂತೇಳಿ ಬಿಜೆಪಿ ನಾಯಕರಿಗೆ ಮಾಜಿ ಸಿಎಂ jagadish shetter ಟಾಂಗ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, 30 ವರ್ಷದ ಮೇಲಿನ ಹೋರಾಟದ ಹಿನ್ನೆಲೆಯಲ್ಲಿ ಕೇಸ್ ಹಿಂಪಡೆಯಬೇಕು, ಪರಿಶೀಲನೆ ಮಾಡಿ ಹಿಂಪಡೆಯಲು ಸರ್ಕಾರಕ್ಕೆ ಸಲಹೆ ಕೊಟ್ಟಿದ್ದೆ. ನಾನು ಸಿಎಂ ಇದ್ದಾಗ ಅನೇಕ ಕೇಸ್ ಹಿಂಪಡೆಯಲಾಗಿತ್ತು. ಕರಸೇವಕರ ಬಗ್ಗೆ ಈಗ ಅಭಿಮಾನದಿಂದ ಮಾತನಾಡುತ್ತಿರುವವರು r Ashok home minister ಆಗಿದ್ದಾಗ ಎಷ್ಟು ಕೇಸ್ ಹಿಂಪಡೆದಿದ್ರು, ಹಾಗ್ಯಾಕೆ ಕರಸೇವಕರ ನೆನಪು ಆಗಿರ್ಲಿಲ್ವೇ ಅಂತೇಳಿ jagadish shetter ಕಿಡಿಕಾರಿದ್ದಾರೆ. ನಾನು ನನ್ನ ಮುಖ್ಯಮಂತ್ರಿ ಅಧಿಕಾರಾವಧಿಯಲ್ಲಿ ಎಲ್ಲಾ ರೀತಿಯ ಪ್ರಯತ್ನ ಮಾಡಿದ್ದೇನೆ ಎಂದ jagadish shetter, bsyediyurappa, Basavaraj Bommai, Sadananda ಗೌಡರು ಸಿಎಂ ಆಗಿದ್ರು. ಕರಸೇವಕರ ಬಗ್ಗೆ ಈಗ ಅಭಿಮಾನದಿಂದ ಮಾತನಾಡುತ್ತಿರುವ ಇವರಿಗೆ ಆಗ್ಯಾಕೆ ಕರಸೇವಕರ ನೆನಪಾಗ್ಲಿಲ್ಲ? ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಲಾಭ ಪಡೆಯಲು ಪ್ರತಿಭಟನೆ ಮಾಡುತ್ತಿದ್ದಾರೆ ಅಂತೇಳಿ ಟೀಕಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಇವತ್ತಿನ ಹೋರಾಟ ಮಾಡಕತ್ತಾರಲ್ಲ, ಬೀದಿಗಿಳಿದು ಹೋರಾಟ ಮಾಡಕತ್ತಾರಲ್ಲ, ಯಾರು ಕರಸೇವಕರ ಬಗ್ಗೆ ಬಹಳ ಒಂದು ಅಭಿಮಾನದಿಂದ ಮಾತಾಡ್ತಿದಾರಲ್ಲ, ಆ ಕರಸೇವಕರ ಮೇಲೆ ಇರುವಂತ ಕೇಸ್ಗಳನ್ನ ವಿಡ್ರಾ ಮಾಡ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಯಾಕೆ ಮಾಡ್ಲಿಲ್ಲ? ಇವತ್ತೇನು ಹೋರಾಟ ಮಾಡಕತ್ತಾರಲ್ಲ, ಅವ್ರು ಯಾಕೆ ಮಾಡ್ಲಿಲ್ಲ? 7-8 ವರ್ಷ ಭಾರತೀಯ ಜನತಾ ಪಾರ್ಟಿ ಸರ್ಕಾರನ ಇತ್ತು, ಯಾಕೆ ಮಾಡ್ಲಿಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಅದಕ್ಕೆ ಉತ್ತರ ಅವ್ರು ಕೊಡ್ಬೇಕಾಗ್ತದೆ.
ಇದು ಪಕ್ಕ ಪೊಲಿಟಿಕಲ್ ಗೇಮ್. ಇದರ ಹಿಂದೆ ಕೇಂದ್ರ ಸಚಿವ ಜೋಶಿ ಕೈವಾಡ.
ಅಪರಾಧಿ ಅಪರಾಧಿನೇ ಯಾವಾಗಲೂ.
ಇದು ಪಕ್ಕ ಬಿಜೆಪಿಗರ ಪೊಲಿಟಿಕಲ್ ಗೇಮ್. ಮುಂದಿನ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಬಿಜೆಪಿಗರು ಆಡ್ತಿರೋ ನವರಂಗಿ ನಾಟಕ. ಇದರ ಹಿಂದೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಕೈವಾಡವಿದೆ ಅಂತೇಳಿ jagadish shetter ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಪ್ರಕರಣ ಕೋರ್ಟ್ನಲ್ಲಿದೆ. ಆರೋಪಿಯನ್ನ ಜಾಮೀನು ಮೇಲೆ ಬಿಡಿಸಿಕೊಂಡು ಬನ್ನಿ, ರಾಜಕೀಯ ಲಾಭಕ್ಕೆ ರಸ್ತೆಗೆ ಇಳಿದು ಹೋರಾಟ ಮಾಡ್ತಾರೆ. ತುಷಾರ್ ಮೆಹ್ತಾ ಕರೆತಂದು ಈ ಪ್ರಕರಣದಲ್ಲಿ ಫೈಟ್ ಮಾಡಿಸಲಿ. ಅರೆಸ್ಟ್ ಮಾಡಿದ್ದು ಪೊಲೀಸರು, ಯಾರದೋ ಪ್ರಚೋದನೆಯಿಂದ ಮಾಡಿದ್ದಲ್ಲ. ಲಾಂಗ್ ಪೆಂಡಿಂಗ್ ಕಾರಣ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅಂತೇಳಿ jagadish shetter ಕಿಡಿಕಾರಿದ್ದಾರೆ.
ಇವತ್ತು ಅಶೋಕ್ ಅವರು ಹೋಮ್ ಮಿನಿಸ್ಟರ್ ಇದ್ರು, ಎಷ್ಟು ಕೇಸ್ ವಿಡ್ರಾ ಮಾಡಿದ್ರು? ಅವತ್ತೇನಾರ ಬಂದು ಅಶೋಕ್ ಅವರು ಇಲ್ಲಿ ಹೋಮ್ ಮಿನಿಸ್ಟರ್ ಆಗಿ ಇಲ್ಲಿ ಕರಸೇವಕರದ್ದು ಎಷ್ಟು ಕೇಸ್ ಅದಾವು, ಅದನ್ನೇನ್ ಮಾಡ್ಬೇಕು, ಯಾಕೆ ವಿಡ್ರಾ ಮಾಡಬಾರ್ದು, ಈ ಪ್ರಪೋಸಲ್ ಕಳ್ಸ್ರಿ ಅಂತ ಯಾವಾಗಾದ್ರೂ ಹೇಳಿದ್ರು ಅವ್ರಿಗೆ? ಅವತ್ತು ಯಾರಿಗೂ ನೆನಪಾಗ್ಲಿಲ್ಲ ಇವ್ರಿಗೆಲ್ಲರಿಗೂ. ಹೋಮ್ ಮಿನಿಸ್ಟರ್ ಇದ್ರು ಅವರೇ 5 ವರ್ಷ, ಯಾಕೆ ನೆನಪಾಗ್ಲಿಲ್ಲ ಅವಾಗ?
ಒಬ್ಬ ವ್ಯಕ್ತಿಯನ್ನ ಬಂಧಿಸಿದ್ರೆ ಕೋಟ್ಯಂತರ ಹಿಂದೂಗಳಿಗೆ ಅನ್ಯಾಯ. ಎಂತ ಡ್ರಾಮಾ ಮಾಡ್ತಿದ್ದಾರೆ ಬಿಜೆಪಿ ನಾಯಕರು. ಒಬ್ಬ ವ್ಯಕ್ತಿಯನ್ನ ಬಂಧಿಸಿದ್ರೆ ಕೋಟ್ಯಂತರ ಹಿಂದೂಗಳಿಗೆ ಅನ್ಯಾಯ ಆಗುತ್ತಾ ಅಂತೇಳಿ ಪ್ರಶ್ನಿಸಿರೋ jagadish shetter, ಜಾಮೀನು ಸಿಗಬಾರ್ದು, ಇಶ್ಯೂ ಮುಂದುವರಿಯಬೇಕು ಅನ್ನೋದು ಬಿಜೆಪಿ ಅವರ ಉದ್ದೇಶ. ಶ್ರೀಕಾಂತ್ಗೆ ಜಾಮೀನು ಸಿಕ್ಕು ಹೊರಗೆ ಬಂದ್ರೆ ನಾನು ಕೂಡ ಖುಷಿ ಪಡುತ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಭಾವನಾತ್ಮಕ ವಿಷಯಗಳು ಬಹಳ ದಿನ ನಡೆಯಲ್ಲ ಎಂದ ಶೆಟ್ಟರ್, ನಮ್ಮ ಅಭಿವೃದ್ಧಿ ವಿಷಯಗಳು ಮಾತ್ರ ಪರಿಣಾಮ ಬೀರುತ್ತವೆ. ಬಿಜೆಪಿ ಕೆಲವು ರಾಜ್ಯಗಳಲ್ಲಿ ಅಲಿಯನ್ಸ್ ಮೂಲಕ ಅಧಿಕಾರಕ್ಕೆ ಬಂದಿದೆ. ಬಿಜೆಪಿ ಅವರು ಬಲಿಷ್ಠವಾದ ನಂತರ ಅಲಿಯನ್ಸ್ ಆದ ಪಾರ್ಟಿಯನ್ನ ಹೊರಹಾಕಿದ್ರು, ನಾಶ ಮಾಡಿದ್ರು ಅಂತಾನು ಶೆಟ್ಟರ್ ಕಿಡಿಕಾರಿದ್ದಾರೆ. ಹಾಗಾದ್ರೆ ಮಾಜಿ ಸಿಎಂ jagadish shetter ಅವರ ಈ ವಾಗ್ದಾಳಿ ಮತ್ತು ಖಡಕ್ ಪ್ರಶ್ನೆಗಳಿಗೆ ನಿಜಕ್ಕೂ ಬಿಜೆಪಿಯವರ ಬಳಿ ಉತ್ತರ ಇದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.